ಇದು vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. nagamangala ತಾಲೂಕು ಜೆಡಿಎಸ್ ಪಕ್ಷದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಎಂಸಿ ಚನ್ನಪ್ಪ. ಹೌದು, mandya ಜಿಲ್ಲೆ nagamangala ತಾಲೂಕಿನ ಜಾತ್ಯತೀತ ಜನತಾದಳದ ನೂತನ ಅಧ್ಯಕ್ಷರಾಗಿ ಎಪಿಎಂಸಿ ಹಾಗೂ ಪುರಸಭಾ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಪುರಸಭಾ ಸದಸ್ಯರು ಆಗಿರುವ ಎಂಸಿ ಚನ್ನಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. jds ಪಕ್ಷದ ಚುನಾವಣಾ ಅಧಿಕಾರಿಗಳಾಗಿ ನೇಮಕವಾಗಿರುವ ಮಳವಳ್ಳಿ ಕ್ಷೇತ್ರದ ಮಾಜಿ ಶಾಸಕ ಡಾಕ್ಟರ್ ಅನ್ನದಾನಿ, nagamangala ಕ್ಷೇತ್ರದ ಮಾಜಿ ಶಾಸಕ ಸುರೇಶ್ ಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ನೆಲ್ಲಿಗೆರೆ ಬಾಲು ಹಾಗೂ ಜಿಲ್ಲಾಧ್ಯಕ್ಷ ಡಿ ರಮೇಶ್ ನೇತೃತ್ವದಲ್ಲಿ ಕರೆಯಲಾಗಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಅಂತಿಮವಾಗಿ ಎಂಸಿ ಚನ್ನಪ್ಪರವರ ಹೆಸರನ್ನ ಆಯ್ಕೆ ಮಾಡಲಾಗಿದೆ.
ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಯುವಾಧ್ಯಕ್ಷ ಆದೇಶದ ಮೇರೆಗೆ ನಮ್ಮ ಜಿಲ್ಲೆಯ ಚುನಾವಣೆ, ನಮ್ಮ ಪಕ್ಷದ ಚುನಾವಣೆ ಅಧಿಕಾರಿಗಳಾಗಿದ್ದಂಥ ಮಳವಳ್ಳಿ ಮಾಜಿ ಶಾಸಕರಾದ ಅಂದಾನಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಅವರ ಉಪಸ್ಥಿತಿಯಲ್ಲಿ ಸರ್ವಾನುಮತದಿಂದ ಶ್ರೀಯುತ ಚನ್ನಪ್ಪರವರನ್ನು ಮುಂದಿನ ಅವಧಿಗೆ ನಮ್ಮ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರಾಗಿ ಇವತ್ತು ನೇಮಕವನ್ನು ಮಾಡಿರ್ತಾರೆ.
jds ಪಕ್ಷದ ವರಿಷ್ಠರಾದ ಎಚ್.ಡಿ. ದೇವೇಗೌಡರು, ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ, ಪಕ್ಷದ ಯುವ ಘಟಕದ ರಾಜ್ಯದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ, ಮಾಜಿ ಶಾಸಕ ಸುರೇಶ್ ಗೌಡ ಹಾಗೂ ನಿಕಟಪೂರ್ವ ಅಧ್ಯಕ್ಷ ಡಿಟಿ ಶ್ರೀನಿವಾಸಣ್ಣ ಸೇರಿದಂತೆ ಸ್ಥಳೀಯ ಕಾರ್ಯಕರ್ತರ ಸಹಕಾರದಿಂದ ದೊರಕಿರುವ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ನಿರ್ವಹಿಸುವುದಾಗಿ ನೂತನ ಅಧ್ಯಕ್ಷ ಚನ್ನಪ್ಪ ಆಶಯವನ್ನ ವ್ಯಕ್ತಪಡಿಸಿದ್ರು.
ಪೂಜ್ಯ ದೇವೇಗೌಡರಿಗೆ ಮತ್ತು ಕುಮಾರಣ್ಣವ್ರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ, ಈ nagamangala ಘಟಕದ jds ಅಧ್ಯಕ್ಷರು ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಸುರೇಶ್ ಗೌಡರು ಮತ್ತು ಹಿರಿಯವರು, ನಮ್ಮ ಸೀನಣ್ಣವರು ಮತ್ತು ಎಲ್ಲ ಹಿರಿಯರು, ತಾಲೂಕಿನ ಎಲ್ಲ ಹಿರಿಯರು ಸಹಕಾರದಿಂದ ಪಕ್ಷದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪ್ರಾಮಾಣಿಕವಾಗಿ ಪಕ್ಷ ಕಟ್ಟೋದಕ್ಕೆ, ಸಂಘಟನೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಈ ಎಲ್ಲ ಆಯ್ಕೆಗಳ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕರಾದ ಸುರೇಶ್ ಗೌಡರು, ಈಗಾಗಲೇ ಮಾಡಬೇಕಾಗಿದ್ದ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಬಿಬಿಎಂಪಿ ಸೇರಿದಂತೆ ಸ್ಥಳೀಯ ಚುನಾವಣೆಗಳನ್ನ ಮುಂದೂಡುವ ಷಡ್ಯಂತ್ರದಿಂದ ಇವಿಎಂ ಮತಯಂತ್ರಗಳ ಬಗ್ಗೆ ಆರೋಪ ಮಾಡುತ್ತಿದೆ ಕಾಂಗ್ರೆಸ್ ಪಕ್ಷ.
ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, BBMP ಚುನಾವಣೆನ ಈಗಾಗಲೇ ಮಾಡಬೇಕಿತ್ತು. ಈ ಸರ್ಕಾರಕ್ಕೆ ಚುನಾವಣೆ ಮಾಡ್ತಕ್ಕಂಥ ಇಚ್ಛೆ ಇಲ್ಲ. ಈ ರೀತಿ ಆರೋಪ ಮಾಡಿ ಈಗ ಪೇಪರ್ ಬ್ಯಾಲೆಟ್ ತರ್ತೀವಿ ಅಂತ ಹೋಗಿ ಅದನ್ನ ಯಾರ್ದೋ ಕೈಲಿ ಇವರೇ ಕೇಸ್ ಹಾಕಿಸಿ ಸ್ಟೇ ತರಿಸಿ ಚುನಾವಣೆಯನ್ನ ಮುಂದೂಡ್ತಕ್ಕಂಥ ಇದೊಂದು ಷಡ್ಯಂತ್ರ ಹೊರತು ಇವರ ಆರೋಪ ಅವ್ರಿಗೂ ಗೊತ್ತು ಸುಳ್ಳು ಅಂತ. ಹಾಗಾದ್ರೆ ಮತಗಳ್ಳತನ ಆಗಿದ್ರೆ ಈ ಸರ್ಕಾರ ಯಾಕೆ ಬರ್ತದೆ?
ಸ್ವಂತದವರು ಕಾಂಟ್ರಾಕ್ಟ್ ಮಾಡುವುದಲ್ಲ ಅಭಿವೃದ್ಧಿ. ಗೆದ್ದ ತಕ್ಷಣ ಇನ್ಫೆಕ್ಷನ್ಗೆ ಅಂತ ಹೋಗಿದ್ದು ವಸೂಲಿಗ. ನಾನು ಮಂಜೂರು ಮಾಡಿಸಿದ್ದ ಜಲಸೂರು ರಸ್ತೆಯ ಕಾಮಗಾರಿ ಇನ್ನೂ ಮುಗಿದಿಲ್ಲ ಏಕೆ? ಹಾಲು ನೀರು ಅಂತ ಆರೋಪ ಮಾಡುತ್ತಿದ್ದ ಮನ್ಮೋಲ್ ತನಿಖೆ ಏಕೆ ಮಾಡಲಿಲ್ಲ? ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ. ಬಿಜೆಪಿ jds ಒಟ್ಟಾಗಿ ಹೋದ್ರೆ ಏನಾಗುತ್ತೆ ಅಂತ ಇದೇ ಕಾಂಗ್ರೆಸ್ ಸರ್ಕಾರ ಮಾಡಿಸಿರುವ ಸಮೀಕ್ಷೆಯ ವರದಿಯನ್ನ ಆಚೆ ಕೊಟ್ಟರೆ ಆಗ ಗೊತ್ತಾಗುತ್ತೆ ಎಂದು ತಮ್ಮ ರಾಜಕೀಯ ವಿರೋಧಿ ncheluvarayaswamy ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದ್ರು.
ಯಾವ್ದೋ ಮಾಡರ್ನೈಸೇಷನ್ ದುಡ್ಡು ತಗೊಂಡು ಇವರ ಸ್ವಂತದವರು ಕಾಂಟ್ರಾಕ್ಟ್ ಮಾಡೋದಲ್ಲ ಅಭಿವೃದ್ಧಿ. ಇವತ್ತಾಯ್ತಪ್ಪ, ನಾನು ಫಸ್ಟ್ ಟೈಮ್ ಗೆದ್ದಾಗ ಏನೋ ಮಾಡಿ ಜಲ್ಸೂರು ರಸ್ತೆನ ಅಪ್ರೂವಲ್ ಮಾಡಿಸ್ಕೊಂಬಂದೆ. ಎರಡನೇ ಸರಿ ರೇವಣ್ಣವ್ರು ಹೋಗಿ ಅದನ್ನು ವೈಡನಿಂಗ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ಅಧಿಕಾರ ಇವ್ರ ಕೈಲೇ ಇದೆಯಲ್ವಾ? ಅದೆಲ್ಲಪುರದಲ್ಲ ಫಾರೆಸ್ಟ್ ಅಲ್ಲಿ ಪರ್ಮಿಷನ್ ಕೊಡ್ಸಕ್ಕಾಗಲ್ವಾ? ಆ ಫಾರೆಸ್ಟ್ ಅಲ್ಲಿ ಯಾಕೆ ಪರ್ಮಿಷನ್ ಕೊಡ್ಸ ರೋಡ್ ಕ್ಲಿಯರ್ ಮಾಡಿಸ್ತಾ ಇಲ್ಲ ಇವರೆಲ್ಲ? ಗೆದ್ದ ತಕ್ಷಣ ಇನ್ಸ್ಪೆಕ್ಷನ್ ಏನಕ್ಕೆ ಹೋಗಿದ್ರು ಉಸುರಿಗ? ಏನಕ್ಕೆ ಮಾಡಿಸ್ತಾ ಇಲ್ಲ? ಸರ್ಕಾರ ಇವ್ರದೇ ಇದೆಯಲ್ಲ, ಅಧಿಕಾರ ಯಾಕೆ ಕೊಡಿಸ್ತಾ ಇಲ್ಲ? ಸಾರ್ವಜನಿಕರಿಗೆ ಎಷ್ಟು ಜನಕ್ಕೆ ಅನುಕೂಲ ಆಗ್ತದೆ ರಸ್ತೆ? ಆದ್ರೆ ಕ್ಲೋಸ್ ಮಾಡ್ತಾ ಇದ್ದಾರೆ ಇವಾಗ. ಅದ್ ಮಾಡ್ದಂಗೆ ಅದ್ರ ಮೇಲೆ ಇರೋ ರಸ್ತೆ ಮೇಲೆ ಟಾರ್ ಹಾಕ್ಬಿಟ್ಟು ಕ್ಲೋಸ್ ಮಾಡಕ್ ಕೊಟ್ಟಿದ್ದಾರೆ. ಅವತ್ತು ಹೇಳಿದ್ರು ನಮ್ಮ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳು ಮನಮನಲ್ಲಿ ಬೋರ್ಡ್ ಹಿಡಿದಿದ್ರು, ಏನು ಹಾಲು ನೀರು ಅಂತ. ಆಕ್ಚುಲಿ ಹಾಲು ನೀರು ನಾ ಮಾಡ್ತಿದ್ರೆ ಹಿಡಿದವ್ರೆ ಆ ಬೋರ್ಡ್ನವರು. ಯಾಕೆ ತನಿಖೆ ಮಾಡಿಸ್ತಾ ಇಲ್ಲ? ತನಿಖೆ ಮಾಡಿಸಿ ತಪ್ಪಿತಸ್ಥರಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇಲ್ಲ? ಎಲ್ಲ ಕೇವಲ ಅವ್ರ ಅಧಿಕಾರಕ್ಕೆ ಬರೋಕ್ಕೋಸ್ಕರ ಆಪಾದನೆ ಮಾಡೋದು, ಅಧಿಕಾರಕ್ಕೆ ಬಂದ್ಮೇಲೆ ಸೈಲೆಂಟ್ ಆಗಿದ್ದಾರೆ. ಈಗ ಅವ್ರದ್ದು ಅಧಿಕಾರ ಇದೆಯಲ್ಲ. ಈ ರೀತಿಯ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಅದೇ ನಾವೇನು ಹೇಳಬೇಕಾಗಿಲ್ಲ, ನೀವು ಇಲಾಖೆಗಳಿಗೆ ಹೋದ್ರೆ ಗೊತ್ತಾಗ್ತದೆ.
nagamangala ಕ್ಕೆ ಹೋಗಿ, ನೀವು ಹೋಗಿ ತಾಲೂಕು ಆಫೀಸ್ಗೆ ಹೋಗಿ, ಮುನ್ಸಿಪಾಲ್ಟಿಗೆ ಹೋಗಿ, ಇವತ್ತು ಎಂತೆಂಥ ಜಮೀನುಗಳನ್ನ, ಎಷ್ಟೆಷ್ಟು ಬೆಲೆಯುಳ್ಳ ಜಮೀನುಗಳನ್ನ ಯಾರ್ಯಾರು ಲಪಟಾಯಿಸ್ಕೊತಾರೆ, ಎಲ್ಲೆಲ್ಲಿ ಕ್ರಿಯೇಟ್ ಮಾಡ್ಕೊಳ್ತಾರೆ, ಅದು ಅಧಿಕಾರಿಗಳು ಯಾವ ರೀತಿ ಶಾಮೀಲಾಗಿದ್ದಾರೆ, ಅದಕ್ಕೆ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಎಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಶನಿವಾರ ಬಂದು ಯಾವ ರೀತಿ ಕಲೆಕ್ಷನ್ ಆಗ್ತಾ ಇದೆ, ಸಮೀಕ್ಷೆ ಮಾಡ್ಸಿದಾರಲ್ಲ ಕಾಂಗ್ರೆಸ್ನವರೇ. BJP JDS, BJP JDS ಒಂದಾಗಿ ಹೋದ್ರೆ ಎಷ್ಟು ಗೆಲ್ತದೆ, ಅವ್ರು ಯಾವ ಪರಿಸ್ಥಿತಿ ಇದೆ ಅಂತ ಈಗ ಸರ್ಕಾರ ದುಡ್ಡಲ್ಲ ಸಮೀಕ್ಷೆ ಈಗ ಮಾಡಿಸ್ತಾ ಇದಾರಲ್ಲ, ಅವರೇ ಸ್ವಲ್ಪ ವರದಿನ ಆಚೆ ಕೊಟ್ಬಿಟ್ರೆ ಯಾರ್ಯಾರು ಏನಂತ ಅವ್ರಿಗೆ ಗೊತ್ತಾಗ್ತದೆ, ಯಾವ್ದು ನೆಲ ಕಚ್ತಾ ಇದೆ ಯಾವ್ದು ಕಚ್ತಾ ಇಲ್ಲ ಅಂತ.
ಈ ಸಂದರ್ಭ ಮಾಜಿ ಅಧ್ಯಕ್ಷ ಡಿಟಿ ಶ್ರೀನಿವಾಸ್ ರವರಿಂದ jds ಪಕ್ಷದ ಧ್ವಜ ಹಸ್ತಾಂತರವನ್ನು ಮಾಡಲಾಯಿತು. ನೂತನ ಅಧ್ಯಕ್ಷರಿಗೆ ಮಾಲಾರ್ಪಣೆಯೊಂದಿಗೆ ಗೌರವಿಸಲಾಯಿತು.